ಮನೆಯಲ್ಲಿ ಇದ್ದಾಗ ಒಂದು ಲೆಕ್ಕಾಚಾರಗಳಿರುತ್ತೆ. ಅಂದರೆ ಈ ಗೆಲ್ಲೋಕ್ಕೋಸ್ಕರ ಸ್ಟ್ರಾಟಜಿಗಳನ್ನು ಮಾಡಬೇಕಾಗತ್ತಾ, ಗೇಮ್ ಪ್ಲ್ಯಾನ್ ಇರುತ್ತಾ? ಸೊ ಅದೆಲ್ಲವೂ ಕೂಡ ಟ್ರೂನಾ ಫೇಕ್ ಅನ್ನುವಂಥ ಚರ್ಚೆಗಳು ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇರುತ್ತೆ. ಸೊ ಕೆಲವರು ಕೂಡ ಈ ಬಾರಿ ಬಿಗ್ ಬಾಸ್ ಬಗ್ಗೆ ಒಂದಿಷ್ಟು ಪರ ವಿರೋಧದ ಚರ್ಚೆ ಕೂಡ ಮಾಡಿದ್ದಾರೆ. ಸೊ ನೀವೇನು ಹೇಳ್ತೀರಿ, ಹೇಗೆ ತಗೋತೀರಿ ಅದೆಲ್ಲ ಅಂತ?
ಸಿ, ಬೇಸಿಕಲಿ ಸ್ಕ್ರಿಪ್ಟ್ ಅಂತ ಏನೋ ಕೇಳ್ತಾರೆ. ನನ್ಗೆ ಹೊರಗಡೆ ಬಂದಮೇಲೆ ಫಸ್ಟ್ ಕೇಳಿದ್ದೆ ಅದು, ಒಳಗಡೆ ಸ್ಕ್ರಿಪ್ಟ್ ಇರುತ್ತಾ, ಊಟ ನಿಮಗೆ ನಿಜವಾಗ್ಲೂ ಅಷ್ಟು ಊಟ ಸಿಗಲ್ವಾ, ಅಥವಾ ಟೈಮ್ ಏನು ನಿಮಗೆ ನೋಡೋಕ್ಕಾಗಲ್ವಾ, ಅದು ಎಲ್ಲನೂ ಸತ್ಯ. ನಮಗೆ ಊಟ ಬಜೆಟಿಂಗ್ ಆಗಲಿ ಅಥವಾ ರೇಷನ್ ಬಜೆಟಿಂಗ್ ಆಗಲಿ, ಟೈಮ್ ಅನ್ನೋ ಒಂದು ಏನು ನೋಡುವಂಥ ಒಂದು ಅದು ಇದೇ ಇರಲ್ಲ. ಸೊ ಆ ಎಲ್ಲ ವಿಚಾರದಲ್ಲಿ ಅದು ನಿಜವಾಗ್ಲೂ ಸತ್ಯನೇ. ನಾನು ಆ್ಯಸ್ ಅ ಪರ್ಸನ್ ನಾನು ಜೆನ್ವಿನ್ ಆಗಿ ಒಳಗಡೆ ಇದ್ದೆ, ಹೊರಗಡೆನೂ ನಾನು ಸುಳ್ಳು ಹೇಳಿದ್ರೆ ಅದು ನನಗೆ ಅರ್ಥ ಇರಲ್ಲ, ನನಗೆ ವ್ಯಾಲ್ಯೂನೂ ಇರಲ್ಲ. ಸೊ ಓವರ್ ಆಲ್ ಕಾನ್ಸೆಪ್ಟ್ ಏನಿದೆ ಅದು ಎಲ್ಲಾನು ಸತ್ಯನೇ. ಬಟ್ ಗೇಮ್ ಪ್ಲ್ಯಾನ್ ಅಂತ ನೀವು ಕೇಳಿದ್ರಿ, ಸ್ಟ್ರಾಟಜಿ ಅಂತ ಏನು ಹೇಳಿದ್ರಿ. So game plan strategy I think ಅದು ಮಾಡ್ಕೋಬೇಕಾಗತ್ತೆ ಆ್ಯಸ್ ಅ ಪ್ಲೇಯರ್. ನೀವು ಇದು game show, end of the show ನಾವು ಒಳಗಡೆ ಹೋಗ್ಬಿಟ್ಟು ಒಂದು
ಯೋಗೇಶ್ ಮೇಕಪ್ ಮಾಡಿ ತಿಂಗಳಿಗೆ 2 ಲಕ್ಷದವರೆಗೆ ಸಂಪಾದಿಸ್ತಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
100 ದಿನ ಸುಮ್ಮನೆ ಇದ್ದು ಬರೋದಂದ್ರೆ ಗೇಮ್ ಪ್ಲ್ಯಾನ್ ಸ್ಟ್ರಾಟಜಿ ಬೇಡ ಅಂತ ಅನ್ಸತ್ತೆ. ನೀವು ಏನು ಬಟ್ ಒಳಗಡೆ ಹೋಗಿ ನೀವು ಆಡಬೇಕು, ವಿನ್ ಆಗಬೇಕಂದ್ರೆ ಗೇಮ್ ಪ್ಲ್ಯಾನ್ ಸ್ಟ್ರಾಟಜಿ ಮಾಡಬೇಕಾಗತ್ತೆ. ಬಟ್ ಗೇಮ್ ಪ್ಲ್ಯಾನ್ ಸ್ಟ್ರಾಟಜಿನೂ ಫೇರಾಗಿ ಮಾಡಬೇಕು, ಗೇಮ್ ಪ್ಲ್ಯಾನ್ ಸ್ಟ್ರಾಟಜಿನೂ ಫೇರಾಗಿ ಆಡಬೇಕು, ಜೆನ್ವಿನಾಗಿ ಆಡಬೇಕು, ಹಾನೆಸ್ಟ್ ಆಗಿರಬೇಕು. ಅದು ಎಲ್ಲೂ ನೀವು ಮಾಡಿದಂಥ ಗೇಮ್ ಪ್ಲ್ಯಾನಿಂದ ನಿಮ್ಗೆ ಹೊರಗಡೆ ಒಂದು ರಾಂಗ್ ಇಂಪ್ರೆಷನ್, ರಾಂಗ್ ಇನ್ಸ್ಪಿರೇಷನ್, ನಾವು ನೋಡುವಂಥ ಅಭಿಮಾನಿಗಳಿಗೆ ರಾಂಗ್ ಇನ್ಸ್ಪಿರೇಷನ್, ನೋಡುವಂಥ ಆಡಿಯನ್ಸ್ಗಳಿಗೆ ರಾಂಗ್ ಥಾಟ್ ಹೋಗಬಾರ್ದು ಅಂತ ನನ್ನ ಒಂದು ಅಭಿಪ್ರಾಯ. ಆಸ್ ಅವಿನಾಶ್ ನಾನು ಅನ್ಕೊಂಡಿದ್ದಿಷ್ಟೇ. ಗೇಮ್ ಪ್ಲ್ಯಾನ್ ನನಗೂ ಇತ್ತು. ಕೆಲವರು ಹೇಳ್ತಾರೆ ನಿಮ್ಮ ಗೇಮ್ ಪ್ಲ್ಯಾನೇ ಇರಲಿಲ್ಲ ಅನ್ಸುತ್ತೆ ಅವಿನಾಶ್, ನೀವು ಒಳಗಡೆ ಹೋಗ್ಬಿಟ್ಟು ಆಡಿದ್ದೀರಾ, ಚೆನ್ನಾಗಿ ಆಡಿದ್ದೀರಾ, ಬಟ್ ನಿಮ್ಮ ಗೇಮ್ ಪ್ಲ್ಯಾನ್ ಇರಲಿಲ್ಲ ಅನ್ಸುತ್ತೆ. ಯಾಕೆಂದರೆ ನೀವು ಸುಮ್ಮನೆ ಮಾತನ್ನ ಅಷ್ಟೊಂದು ನೀವು ಅಂದರೆ ರೆಸ್ಪೆಕ್ಟ್ ಇಟ್ಕೋಬೇಕಂತ ಸುಮ್ಮನೆ ರಿಯಾಕ್ಟ್ ಮಾಡಿಲ್ಲ ಕೆಲವೊಂದು. ಬಟ್ ಗೇಮ್ ಪ್ಲ್ಯಾನ್ ನನಗೂ ಇತ್ತು. ನಾನು ಫಸ್ಟ್ ವೀಕ್ ಹೋದಾಗ ನಾನು ಎಲ್ಲರ ಜೊತೆ ಚೆನ್ನಾಗೇ ಇರಬೇಕು, ಒಂದಷ್ಟು ಜನರ ಒಂದು ಮೈಂಡ್ಸೆಟನ್ನು ತಿಳ್ಕೊಬೇಕು. ಆಮೇಲೆ ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ನಾನು 100% ಕೊಡಬೇಕಂತಲೇ ಎಂಟರ್ಟೈನ್ಮೆಂಟ್ ಮಾಡಿದೆ. ಅದು ಕಾಮಿಡಿ ಆಗಿದೆಯಾ, ಎಂಟರ್ಟೈನ್ಮೆಂಟ್ ಆಗಿದೆಯಾ, ಅಲ್ಲಿ ಹೊರಗಡೆಯಿಂದ ಕೆಲವಡೆ ಕಾಮಿಡಿ ಅಂತ ಅನಿಸ್ತು, ಅವಿನಾಶ್ ಅವರು ಅಗ್ರೆಸಿವ್ ಕ್ಯಾರೆಕ್ಟರ್ ಇದ್ದವರು ಕಾಮಿಡಿ ಮಾಡ್ತಾ ಇದ್ದಾರೆ ಅದು. ಬಟ್ ನನಗೆ ಅದು ಎಫೆಕ್ಟ್ ಆಗಲ್ಲ, ಯಾಕಂದ್ರೆ ನಾನು ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಎಂಟರ್ಟೈನ್ಮೆಂಟೇ ಮಾಡಬೇಕು ನಾನು. So end of the day ನೀವು ಏನು ಸ್ಟ್ರಾಟಜಿ ಏನು ಮಾಡ್ತೀರ ಅದನ್ನು ಮಾಡ್ಕೊಂಡು ಹೋಗಬೇಕು. But as a player you have to play well.